ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ. ಬಂಧನದಲ್ಲಿದ್ದರೂ Aravind kejrival ದೆಹಲಿಯ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದಕ್ಕೆ ಬಿಜೆಪಿ ವಾಗ್ದಾಳಿ ನಡೆಸಿದೆ. ಇದು ದೇಶದ ರಾಜಕೀಯ ಪಯಣದಲ್ಲಿ ಅತ್ಯಂತ ದುರದೃಷ್ಟ ಕ್ಷಣ ಮತ್ತು ಅತ್ಯಂತ ಕೆಟ್ಟ ರಾಜಕೀಯ ಎಂದು ಹೇಳಿದೆ. AAP ನಾಯಕರು ತಮ್ಮ ನಾಯಕನನ್ನು ಬಲವಾಗಿ ಸಮರ್ಥಿಸಿಕೊಳ್ಳುತ್ತಿದ್ದು, ಕೇಜ್ರಿವಾಲ್ ಪತ್ನಿ ಈಗ ಸಿಎಂ ರೇಸಿನಲ್ಲಿ ಸೇರಿದ್ದಾರೆ ಎಂದು ಕೇಂದ್ರ ಸಚಿವ ಅನುರಾಗ್ ಸಿಂಗ್ ರಾಠೋಡ್ ಲೇವಡಿ ಮಾಡಿದ್ದಾರೆ. ed ಆಮ್ ಆದ್ಮಿ ಪಕ್ಷವು AAP ಮದ್ಯ ಸಂಬಂಧಿಸಿದಂಥ ಹಗರಣದಲ್ಲಿ ಮುಳುಗಿದೆ. ಪಂಜಾಬ್ನ ಸಂಗ್ರೂರ್ನಲ್ಲಿ ನಕಲಿ ಮದ್ಯ ಸೇವಿಸಿ ಕನಿಷ್ಠ 20 ಮಂದಿ ಸಾವನ್ನಪ್ಪಿದ್ದಾರೆ. ಈ ಬಗ್ಗೆ ಸಿಎಂ ಭಗವಂತ್ ಮ್ಯಾನ್ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಕೇಜ್ರಿವಾಲ್ ಅವರು ಅಣ್ಣಾ ಹಜಾರೆಯವರನ್ನು ತಮ್ಮ ನಡವಳಿಕೆಯಿಂದ ಮೋಸಗೊಳಿಸಿದ್ದಾರೆ. ಮದ್ಯ ಪ್ರಕರಣ ಕಿಂಗ್ ಪಿನ್ನನ್ನು ಬಂಧಿಸಲಾಗಿದೆ. ನಮಗೆ ನೈತಿಕತೆ ಮತ್ತು ಪ್ರಾಮಾಣಿಕತೆ ಪಾಠ ಮಾಡುವವರು ಈಗ ಜೈಲಿನಲ್ಲಿದ್ದಾರೆ, ಸರ್ಕಾರವನ್ನು ನಡೆಸುತ್ತಾರೆ. ಜಾರಿ ನಿರ್ದೇಶನಾಲಯವು ನೀಡಿದ ಸಮನ್ಸ್ ಕಾನೂನುಬಾಹಿರ ಮತ್ತು ಬಿಜೆಪಿಯ ರಾಜಕೀಯ ಸೇಡಿನ ಭಾಗವಾಗಿದೆ ಎಂದು ಕೇಜ್ರಿವಾಲ್ ಹೇಳಿದ್ದಾರೆ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಯಾವ ರೀತಿ ನಡೆದುಕೊಂಡಿದ್ದರು ಎಂಬುದನ್ನು ಸಿಎಂ ಕೇಜ್ರಿವಾಲ್ ಗಮನಿಸಲಿ ಎಂದು ಸಚಿವ ರಾಠೋರ್ ಹೇಳಿದ್ದಾರೆ. ಈ ನಡುವೆ ದೆಹಲಿ ಬಿಜೆಪಿ ಘಟಕವು ರಾಜ್ಘಾಟ್ನಲ್ಲಿ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡುವ ಪ್ರತಿಜ್ಞೆ ಮಾಡಿದೆ. ಬಿಜೆಪಿಯಲ್ಲಿರುವ ಜೈನರು ತಮ್ಮ ಸಹೋದರರು ಮತ್ತು ಸಹೋದರಿಯರು ಇದ್ದಂತೆ ಎಂದು ದೆಹಲಿಯ ಅಬಕಾರಿ ನೀತಿ ಹಗರಣದ ಸಂಬಂಧ ಜಾರಿ ನಿರ್ದೇಶನಾಲಯದಿಂದ ಬಂಧಿತರಾಗಿರುವ ಮುಖ್ಯಮಂತ್ರಿ Aravind kejrival ಹೇಳಿದ್ದಾರೆ. ಸಮಾಜಕ್ಕಾಗಿ ಕೆಲಸ ಮಾಡುವುದನ್ನು ಮುಂದುವರಿಸಿ, ಬಿಜೆಪಿಯಲ್ಲಿರುವ ಜೈನರನ್ನು ದ್ವೇಷಿಸಬೇಡಿ, ಅವರೆಲ್ಲರೂ ನಮ್ಮ ಸಹೋದರರು ಮತ್ತು ಸಹೋದರಿಯರು ಎಂದು ಜೈಲಿನಿಂದ ಕಳುಹಿಸಿರುವ ಸಂದೇಶವನ್ನು ಕೇಜ್ರಿವಾಲ್ ಹೇಳಿದ್ದು ಅವರ ಪತ್ನಿ, ಮಾಜಿ ಐಆರ್ಎಸ್ ಅಧಿಕಾರಿ ಸುನೀತಾ ಕೇಜ್ರಿವಾಲ್ ಓದಿ ಹೇಳಿದ್ದಾರೆ. ಬಿಜೆಪಿಯಲ್ಲಿರುವವರು ಸಹಿತ ಯಾರನ್ನೂ ದ್ವೇಷಿಸದೆ ಸಾಮಾಜಿಕ ಕೆಲಸವನ್ನು ಮುಂದುವರಿಸುವಂತೆ ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕರೂ ಆಗಿರುವ ಕೇಜ್ರಿವಾಲ್ ಕರೆ ನೀಡಿದ್ದಾರೆ. ಆಪ್ ಕಚೇರಿ ಬೀಗ. ಆಪ್ನ ದೆಹಲಿ ಕಚೇರಿಯಲ್ಲಿ ಎಲ್ಲ ಕಡೆಯಿಂದ ಬೀಗ ಹಿಡಿಯಲಾಗಿದೆ, ಸೀಲ್ ಎಂದಿರುವ ಪಕ್ಷದ ಹಿರಿಯ ನಾಯಕಿ ಹಾಗೂ ಸಚಿವೆ ಆತಿಶಿ, ಇದನ್ನು ಚುನಾವಣಾ ಆಯೋಗಕ್ಕೆ ಗಮನಕ್ಕೆ ತರುವುದಾಗಿ ಎಕ್ಸ್ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಇದು ಚುನಾವಣೆಯಲ್ಲಿ ಸಮಾನವಾಗಿ ಭಾಗವಹಿಸುವ ಸಂಬಂಧ ಸಂವಿಧಾನದತ್ತವಾದ ಆಶ್ವಾಸನೆಯ ವಿರುದ್ಧ ಎಂದಿದ್ದಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.